ಮೈಸೂರು ಕೊಡಗು ಲೋಕಸಭಾ ಅಖಾಡ ದಿನೇ ದಿನೇ ಸಾಕಷ್ಟು ರಂಗನ್ನ ಪಡ್ಕೊಳ್ತಾ ಇದೆ. ಖುದ್ದು ಸಿಎಂ ಸಿದ್ದರಾಮಯ್ಯ ಅವರೇ ಅಖಾಡಕ್ಕೆ ಧುಮುಕಿದ್ದಾರೆ. ಹೇಗಾದರೂ ಮಾಡಿ ಚಾಮರಾಜನಗರವನ್ನು ಗೆಲ್ಲಬೇಕು, ಮೈಸೂರು ಕೊಡಗನ್ನು ಗೆಲ್ಲಬೇಕು ಅಂತ ಕಳೆದ ಎರಡು ದಿನಗಳಿಂದ ರೆಸಾರ್ಟ್ನಲ್ಲಿ ಇದ್ದುಕೊಂಡೇ ರಣತಂತ್ರವನ್ನು ಸಿದ್ದರಾಮಯ್ಯ ಅವರು ಹೆಣೆದಿದ್ದಾರೆ. ಮೈಸೂರು, ಕೊಡಗು, ಚಾಮರಾಜನಗರ ಲೋಕಸಭಾ ಕ್ಷೇತ್ರಗಳ ಜೆಡಿಎಸ್ ಬಿಜೆಪಿ ಮುಖಂಡರು ಕಾರ್ಯಕರ್ತರಿಗೆ ಗಾಳ ಹಾಕ್ತಾ ಇದ್ದಾರೆ. ಹೇಗಾದರೂ ಮಾಡಿ ನಾವು ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರನ್ನ ಸೆಳೆದುಕೊಂಡ್ರೆ ಅದರಿಂದ ಕಾಂಗ್ರೆಸ್ಗೆ ಲಾಭ ಆಗುತ್ತೆ ಅಂತ ಸಿದ್ದರಾಮಯ್ಯ ಅವರ ಲೆಕ್ಕಾಚಾರ. ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಅವರು ಹಾಗೂ ಮಾಜಿ ಸಚಿವ ಎಸ್ ಟಿ ಸೋಮಶೇಖರ್ ಆಪ್ತ ಮುಡಾದ ಮಾಜಿ ಅಧ್ಯಕ್ಷ ಎಚ್ ವಿ ರಾಜೀವ್ ಅವರನ್ನು ಸೆಳೆಕೊಂಡಿದ್ದಾರೆ. ಮತ್ತೊಂದು ಕಡೆ ವರುಣಾ ಕ್ಷೇತ್ರ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಹಾಗೂ ಬಿ ವೈ ವಿಜಯೇಂದ್ರ ಆಪ್ತರಾಗಿದ್ದಂಥ ಸದಾನಂದ ಅವರನ್ನು ಕೂಡ ಕಾಂಗ್ರೆಸ್ಗೆ ಕರ್ಕೊಂಡು ಬಂದಿದ್ದಾರೆ. ಇನ್ನೊಂದು ಕಡೆ ನಾಳೆ D C M D K Shivakumar ಅವರು ಸಹ ಮೈಸೂರಿಗೆ ಬರ್ತಾ ಇದ್ದು ಒಕ್ಕಲಿಗ ಮತಬೇಟೆಗೆ ಅವರು ಕೂಡ ಮುಂದಾಗ್ತಾ ಇದ್ದಾರೆ. ಏತನ್ಮಧ್ಯೆ ನಾಳೆನೇ ಬಿಜೆಪಿಗರು ಮೈತ್ರಿಯ ಒಂದು ಮೀಟಿಂಗನ್ನು ಹಮ್ಮಿಕೊಂಡಿದ್ದಾರೆ. ಈ ಕಡೆ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರ ಒಂದು ಮೀಟಿಂಗ್ ಇರುತ್ತೆ. ಆ ಕಡೆ ಮೈತ್ರಿ ಅಂದರೆ ಅದು ಬಿ ಜೆ ಪಿ ಮತ್ತು ಜೆ ಡಿ ಎಸ್. ಇದು ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಕುಮಾರಸ್ವಾಮಿ ಅವ್ರನ್ನ ತೋರಿಸಿ ಒಕ್ಕಲಿಗ ಮತಗಳನ್ನು ಮೈಸೂರು, ಕೊಡಗು ಹಾಗೂ ಚಾಮರಾಜನಗರ ಭಾಗದಲ್ಲಿ ಸೆಳಿಬೇಕು ಅಂತ ಬಿ ಜೆ ಪಿ ಲೆಕ್ಕಾಚಾರ, ಮತ್ತು ಅಲ್ಲಿ ಯದುವೀರ್ ಪರವಾಗಿ ಮತ ಕೇಳಬೇಕು ಅಂತ. ಈ ಕಡೆ ಚೆಕ್ ಮಾಡಿಕೊಂಡ್ರೆ ಈ ಕಡೆ ಒಕ್ಕಲಿಗ ಮತಗಳು, ಕುರುಬ ಮತಗಳು, ಆನಂತರದಲ್ಲಿ ಬ್ರಾಹ್ಮಣ ಸಮುದಾಯದ ಮತಗಳು, ಇತರೆ ಅಹಿಂದ ಮತಗಳು ಎಲ್ಲವನ್ನೂ ಸೆಳ್ಕೊಳ್ಬೇಕು ಅಂತ ಹೇಳಿ ಕಾಂಗ್ರೆಸ್ನ ಲೆಕ್ಕಾಚಾರ. ಇನ್ನು ಮಾಜಿ ಸಿ ಎಂ ಕುಮಾರಸ್ವಾಮಿ ಅವರು ಕೂಡ ನಾಳೆ ಹಾಜರಾಗ್ತಾ ಇದ್ದಾರೆ. ಒಕ್ಕಲಿಗ ಮತ ಮಂತ್ರ ಜಪಿಸಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿಗೆ ದಳಪತಿಯ ಮೂಲಕನೇ ಉತ್ತರ ಕೊಡಬೇಕು ಅಂತ ಹೇಳಿ ಬಿಜೆಪಿಗರು ಮುಂದಾಗ್ತಾ ಇದ್ದಾರೆ. ಆದರೆ ಎಷ್ಟರ ಮಟ್ಟಿಗೆ ಇದು ವರ್ಕೌಟ್ ಆಗುತ್ತೆ ಅನ್ನೋದು ಸದ್ಯದ ಪ್ರಶ್ನೆ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಮ್ಮುಖದಲ್ಲಿ ಸೇರ್ಪಡೆ ಮತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಸಾಹೇಬ್ರವರ ಸಮ್ಮುಖದಲ್ಲಿ ಸೇರ್ಪಡೆ ಆಗ್ತಾ ಇದ್ದೀವಿ. ಸೇರುವಂಥವರಲ್ಲಿ ಪ್ರಮುಖವಾಗಿ ಮಾಜಿ <clears throat> mayor ಆದಂಥ ಭೈರಪ್ಪನವರು ಇರ್ತಾರೆ. ಸರ್ಕಾರದ ಯೋಜನೆಗಳನ್ನ ಇನ್ನಷ್ಟು ಅನುಷ್ಠಾನಗೊಳಿಸಬೇಕು ಅಂದಾಗ ಒಳ್ಳೆಯ ಏನು ಮಾತನ್ನು ಜನರು ಕೊಟ್ಟಿದ್ದೀವೋ ಅದನ್ನು ನಡೆಸಿದಂಥ ಸರ್ಕಾರ ಇರುವ ಹೆಮ್ಮೆ ಇದೆಯಲ್ಲ, ಅದನ್ನು ಅವರೂ ಒಪ್ಪಿ ನಮಗೆ ನಾವು ಮುಂದಿನ ಆಶಾವಾದವನ್ನು ಯಾವಾಗಲೂ ಗಮನಿಸೋರು, ಮುಂದೆ ಏನೇನು ಮಾಡಬೇಕು ಅನ್ನೋದು ಯೋಚನೆ ಮಾಡೋರು ಅಂಥ ಆಲೋಚನೆ ದೃಷ್ಟಿಯಲ್ಲಿ ಬರ್ತಾರೆ. ಸನ್ಮಾನ್ಯ ಮುಖ್ಯಮಂತ್ರಿ.